ನನ್ನೆಲ್ಲ ಸ್ನೇಹಿತರಿಗೆ ಇವತ್ತು ನಾನು ನಮ್ಮ ಪಕ್ಕದೂರಾದಂಥ ಕೆಳಗಿನ ಜೀವನಗಳಿಗೆ ಬಂದಿದ್ದೀನಿ. ಇಲ್ಲೊಂದು ರೈತರು ಓರಿಗಳಿದ್ವು. ಆ ರೈತರು ಓರಿಗಳು ಯಾವ ಥರ ಸಾಕ್ತಾರೆ, ಮತ್ತು ಯಾವ ಥರ ಬೆಳೆ ಬೆಳೀತಾರೆ, ಮತ್ತು ರೈತರು ಹೊಲದಲ್ಲಿ ಯಾವ ಥರ ಎತ್ತುಗಳಿಗೆ ನೋಡ್ಕೊತಾರೆ ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ ನಿಮಗೆ. ನಮ್ಮ ಅಣ್ಣವರು ಒಬ್ರು ಇದ್ದಾರೆ ರೈತರು, ಮಾತಾಡ್ಸೋಣ ಬನ್ನಿ. ಈ ಜೂಗನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಬೇಜಾನ್ ಎತ್ತುಗಳಿದ್ದಾವೆ, ಹಾಗೆ ತೋರಿಸ್ತೀನಿ ನಿಮಗೆ. ಒಂದು ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ಫಸ್ಟು ಮೊದಲು ಮಾತಾಡ್ತೀನಿ, ಆಮೇಲೆ ನಿಮಗೆಲ್ಲ ವಿವರ ತಿಳಿಸ್ತೀನಿ ರೀ.
ನಮಸ್ಕಾರ ನಿಮಗೆ.
ಅಣ್ಣ, ಏನು ಹೆಸರು ನಿಮ್ಮದು?
ಚಿನ್ನಣ್ಣ.
ಚಿನ್ನಣ್ಣ. ಅಣ್ಣ, ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಈ ಥರ ಓರಿಗಳು?
ನಾವು 10 ವರ್ಷದಿಂದ ಕಟ್ತಾ ಇದ್ದೀವಿ.
ಕಟ್ತಾ ಇದ್ದೀರಾ? ಮತ್ತೆ ಈ ಓರಿಗಳು ಎಲ್ಲಿಂದ ನಾವು ಕೊಂಡ್ಕೊಂಡ್ ಬಂದಿದ್ದ ಇಲ್ಲ?
ಕೊಂಡ್ಕೊಂಡು ಬಂದಿರೋ 80,000 ಆಗವೆ.
80,000 ಆಗವೆ. ಅಣ್ಣ, ಯಾವ ಥರ ಓರಿಗಳು ಇವು? hallikar ಓರಿಗಳಂತಾರೆ ಇವನ್ನ. ಎಷ್ಟೆಲ್ಲ ಆಗವೆ ಇವಾಗ?
ಎರಡಲ್ಲ.
ಎರಡಲ್ಲಿ. ಏನು ನೇಗ್ಲು ಏನಾದ್ರು ಉಳಿತೀರಾ?
ಉಳ್ತಾ ಇದ್ದೀವಿ.
ನೇಗ್ಲು ಉಳಿಯೋದಕ್ಕೆ ಇವು ಒಳ್ಳೆ ಎತ್ತುಗಳಲ್ವಾ?
ಒಳ್ಳೆ ಎತ್ತುಗಳು.
ಹಾಂ ಹಾಂ
ನಾವು ನೋಡಿ ಇವಾಗ ಅಡಿಕೆ ತೋಟ ಹಾಕ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಈ ಅಡಿಕೆ ತೋಟಕ್ಕೆಲ್ಲ ನಿಮ್ಮದೇ? ಈ ಜಾಗ ಎಲ್ಲ ನಿಮ್ಮದೇನಾ?
ಹಾಂ ಹಾಂ, ನಮ್ಮದೇ.
ಇದ್ರ ಎಲ್ಲ ಇವೇ ಎತ್ತುಗಳಲ್ಲಿ ಉಳ್ಕೊಂತೀರಾ?
ಇದ್ರಾಗೆ ಹೊಡ್ಕೊಂಡಿದ್ವಿ. ಇವಾಗ ಇದು ಒಂಟ್ನೇಗ್ಲಾಗಿ ಸಾಲು ಹೊಡೆದಿದ್ವಿ ಅಡಿಕೆ ತೋಟಕ್ಕೆ.
ಒಂದ್ ನೇಗ್ಲಾಗ ಸೇಲ್ ಮಾಡಿದ್ದೀರಾ? ಓಹ್, ಅಡಿಕೆ ಗಿಡ ಅಡಿಕೆ ಗಿಡಕ್ಕೆಲ್ಲ ಹೊಡ್ಕೊಂಡ್ ಬಂದಿದ್ದೀರಾ.
ಹಾಂ, ಇವೇ ಎತ್ತುಗಳು ಎರಡಲ್ಲು.
ಎಲ್ಲ ಇವೇ ಎತ್ತುಗಳಲ್ಲ? ಎಷ್ಟೆಲ್ಲ ಆಗವಣ ಇವು? ಎರಡಲ್ಲು. ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಓರಿಗಳು ನೀವೇ ನೋಡಿ ಹೇಳಿ. ನೋಡಿ, ಎರಡಲ್ಲಿ ಓರಿಗಳು, ಇವೆರಡಲ್ಲಿ ಓರಿಗಳು ನೋಡಿ. ಇದೊಂದು ಏನಾದ್ರು ಆಯ್ತು ಅದೊಂದು ಭಯ ಆಗುತ್ತೆ ನೋಡಿ. ಕುರಿಗಳು ಸಾಕೋರು ಯಜಮಾನ್ ರೈತರು ಪಾಪ, ರೈತರ ಕಷ್ಟ ಒಬ್ಬರ ಮನೆ ಹತ್ರ ಹೋಗಿ ಒಂದೊಂದು ಸ್ವಲ್ಪ ತಿಳ್ಕೊಂಡು ಆಯ್ತಾ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಯಾವ ಥರ ಇದೆ ಬೋರಿ, ನೀವು ಹೇಳ್ಬೇಕು. ನೋಡಿ, 80,000 ಕೊಂಡ್ಕೊಂಡ್ ಬಂದಿದ್ದಾರಂತ ಯಜಮಾನ್ರು, ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ಹೇಳ್ಬೇಕು ಅಂತಂದರೆ ನೋಡಿ, ಅದನ್ನ ನಾನು ಹೋದ್ರೆ ನನಗೆ ಏನಾದ್ರು ಹೊಡಿತದೆ ಅಂತೇಳಿ ನಾನು ಅದಕ್ಕೆ ಒಂದು ಸ್ವಲ್ಪ ಹಿಂದೆಯಿಂದ ಈಗ್ತಾ ಇದ್ದೀನಿ. ನೋಡ್ರಿ ಯಜಮಾನ್ರು ಹೆಂಗೆ ಹಿಡ್ಕೊಂತಾರೆ ನೀಟಾಗಿ. ಚಿನ್ನಣ್ಣವ್ರೆ, ಸಗದಾಗಿ ಸಾಕಿದಿರಿ ಎತ್ತುಗಳ, ಒಳ್ಳೆ ಎತ್ತುಗಳೇ. ನೀನು ಬೇರೆ ಯಾರಾದ್ರೂ ನೇಗ್ಲು ಏನಾದ್ರು ಕರೆದ್ರೆ ಹೋಗ್ತೀರಾ?
ಹೌದು,
ಹಾಂ, ಎಷ್ಟು ವರ್ಷದಿಂದ ಈ ಥರ? ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ವಿ.
ಮತ್ತೆ ಇದು ಎಷ್ಟು ಎಕರೆ ಇದೆ ಜಾಗ ನಿಮ್ಮದು?
ನಮ್ಮದು 3 ಎಕರೆ.
ಒಂದು 3 ಎಕರೆ ಇದೆ. 3 ಎಕರೆಗೆಲ್ಲ ನೀವೇ ಬೆಳೆಬೇಕಂತ ನೋಡ್ರಿ. ಇದು ಇವರು ಇಲ್ಲಿ ನೀರು ಬಿಟ್ಕೊಂಡಾರೆ, ಪಾಪ ತೊಟ್ಟಿ ಮಾಡ್ಕೊಂಡಾರೆ ನೋಡಿ.
ಹ್ಞೂ,
ಈ ಕಡೆ ಎಲ್ಲ ಇವ್ರದೇ ಹೊಲ, ಸಪ್ರೇಟ್ ಬೋರ್ ಗೀರ್ ಹಾಕ್ಸ್ಕೊಂಡಿದ್ದೀರಾ ನೋಡಿ.
ಬೋರ್ ಹಾಕ್ಸಿದ್ವಿ.
ಇದ್ರ ಜೊತೆಗೆ 2 ಕುರಿನೂ ಸಾಕೊಂಡಾರೆ, ಕೋಳಿನೂ ಒಂದು ನೋಡಿ, ಕೋಳಿನೂ ಇದಾವೆ ನೋಡಿ.
ಕೋಳಿನೂ ಒಂದು 4 ಒಂದು 15.
ಯಾವ ಥರ ಚಿಕ್ಕದು ಇದನ್ನು. ಓಯ್, ಹಾಂ, ಇನ್ನೇನು ಚಿನ್ನಣ್ಣವ್ರೆ ಸಮಾಚಾರ? ಆರಾಮಾಗಿದ್ದೀರಾ? ಹೆಂಗ ಪರವಾಗಿಲ್ವಾ?
ಆರಾಮ,
ಈ ವ್ಯವಸಾಯ ಮಾಡೋದ್ರಿಂದ ಏನಾದ್ರು ತೊಂದರೆ ಏನಾದ್ರು ಇದೆಯಾ?
ನಮ್ಗೇನು ತೊಂದರೆ ಇಲ್ಲ.
ಕರೆಂಟ್ ಕೊಡ್ತಾರಾ, ಪರವಾಗಿಲ್ವಾ?
ಪರವಾಗಿಲ್ಲ.
ಹೆಂಗೋ ಹಸು ಒಳ್ಳೆ ಮೇವು ಹಾಕ್ತೀರಾ?
ಸೀಮೆ ಹುಲ್ಲು ಇವಾಗ, ಇದು ಸೀಮೆ ಹುಲ್ಲು ಇವಾಗಿಲ್ಲ, ಇವಾಗ ಇಕ್ಬೇಕು.
ಸೀಮೆ ಹುಲ್ಲು ಇದಾವ? ಹಾಂ, ಸೀಮೆ ಹುಲ್ಲು ಇಕ್ರಿ, ಹಸುಗಳು ಚೆನ್ನಾಗಿ ನೋಡ್ಕೊಳ್ರಿ.
ಎರಡು ಸೀಮೆ
ಏನು ಮುಂದಿನ ಗಟ್ಟಿ ಜಾತ್ರೆ ಇವಾಗ ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತೆ.
ನಡೀತದೆ.
ಅಷ್ಟರಲ್ಲಿ ಏನಾದ್ರು ಹಸುಗಳು ಹೋರಿಗಳು ಮಾಡ್ತೀರಾ ಹೆಂಗೆ?
ವ್ಯಾಪಾರ ನಮಗೆ ಏನಾನ ಸಿಕ್ಕಂಗಿದ್ರೆ ನಾವು ಮಾರ್ತೀವಿ, ಇಲ್ಲ ಆದರೆ ಅವು
ಇಲ್ಲಾಂದ್ರೆ ಇಲ್ಲ. ಹಾಂ ಹಾಂ, ನಾನು ಜಾತ್ರೆಗೆ ಬರ್ತೀನಿ ಅವಾಗ ನೋಡೋಣ. ನೋಡಿ ಸ್ನೇಹಿತರೆ, ಹೀಗೆ ರೈತರ ಕಷ್ಟ ಒಬ್ಬೊಬ್ರದ್ದು ಒಂದೊಂದ್ ಥರ ಇರ್ತದೆ. ನೋಡಿ, ಅವರು 80,000 ಕೊಟ್ಟು ತಗೊಂಬಂದಿದ್ದಾರೆ. ಈ hallikar ಓರಿಯಲ್ಲೇ ಎಲ್ಲ ಉಳೋದು ಈ 3 ಎಕರೆನೂ ಅವ್ರದ್ದೇ ಜಾಗ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಸುಮ್ಮನೆ ಮನೇಲಿ ಕುತ್ಕೊಂಡಿದ್ರೆ ಏನು ಪ್ರಯೋಜನ ನೋಡಿ. ಓರಿಗಳ ರೈತರ ಹತ್ರ ಬಂದು ಸಂದರ್ಶನ ಮಾಡಿ, ಹೀಗೆ ನೋಡಿ ಸಂದರ್ಶನ ಮಾಡಿ ಅವ್ರದ್ದು ಕಷ್ಟಗಳು ತಿಳ್ಕೊಂಡು ಒಂದು ವಿಡಿಯೋ ಮಾಡೋಣ ಅಂತ ಬರ್ತಾ ಇದ್ದೀನಿ. ಒಬ್ಬೊಬ್ಬರು ರೈತರ ಹತ್ರ ಹೋಗ್ತೀನಿ, ಹೋಗಿ ಅವ್ರು ತಿಳ್ಕೊಂಡು ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಇದೇ ಥರ ವಿಡಿಯೋ ಮಾಡ್ತಾ ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. ಅಣ್ಣ ಧನ್ಯವಾದಗಳು ಅಣ್ಣ, ತುಂಬ ಧನ್ಯವಾದಗಳು.
ಕೋಳಿನೂ ಹೊಡ್ಕೊ, ಕೋಳಿನೂ ಹೊಡ್ಕೊ. ಧನ್ಯವಾದ.
ಹಾಂ ನೋಡ್ರಿ, ಕೋಳಿಗಳು ಇದಾವೆ, ಕೋಳಿಗಳು ಸಾಕಿದ್ದಾರೆ.